ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ನಮಗೆ ಅಷ್ಟಮಿ ಬಂದಿದೆ. ಈ ಅಷ್ಟಮಿಯನ್ನು ರಾಧಾ ಅಷ್ಟಮಿ ಅಂತಲೂ ಕರೀತಾರೆ. ಈ ಅಷ್ಟಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ವಾರಾಹಿ ದೇವಿಯನ್ನು ನೆನೆದು ರಾತ್ರಿ ಮಲಗೋ ಸಮಯದಲ್ಲಿ ಈ ಮಂತ್ರವನ್ನು ನೀವು 11 ಬಾರಿ ಹೇಳ್ಕೊಬೇಕಾಗತ್ತೆ. ನಿಮಗಿರುವ ಎಂತಹ ಕಷ್ಟಗಳಿದ್ರೂ ಕೂಡ, ಇಷ್ಟು ದಿನ ತುಂಬಾ ಕಷ್ಟ ಆಯಿತು, ಸಹಿಸಕ್ಕೆ ಆಗ್ತಾನೇ ಇಲ್ಲ ಅನ್ನೋರು ಕೂಡ ನೀವು, ಅಥವಾ ಒಂದೇ ಒಂದು ರೂಪಾಯಿ ಕೂಡ ನನ್ನ ಕೈಯಲ್ಲಿ ಇಲ್ಲ, ತುಂಬಾ ಕಷ್ಟಪಡ್ತಾ ಇದ್ದೀನಿ ಅನ್ನೋರು ಕೂಡ ಈ ಅಷ್ಟಮಿ ದಿನ ರಾತ್ರಿ ಮಲಗೋ ಸಮಯದಲ್ಲಿ ನೀವು ವಾರಾಹಿ ದೇವಿಯನ್ನು ನೆನೆದು ಈ ಮಂತ್ರವನ್ನು 11 ಬಾರಿ ಹೇಳ್ಕೊಬೇಕಾಗತ್ತೆ. ಭಗವಾನ್ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ಕೊಂಡಿದ್ದೀರಿ, ಈಗ ರಾಧಾ ಅಷ್ಟಮಿ. ಹಾಗಾಗಿ ಯಾರೆಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ಕೊಂಡಿದ್ದೀರಿ ಅವರೆಲ್ಲರೂ ರಾಧಾ ಅಷ್ಟಮಿಯನ್ನು ಆಚರಣೆ ಮಾಡಿಕೊಂಡ್ರೆ ಮಾತ್ರ ಅದರ ಫಲ ಸಿಗುತ್ತೆ. ಇಲ್ಲ ಅಂತಂದರೆ ನೀವು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡೋದು ಅಪೂರ್ಣವಾಗುತ್ತೆ. ಹಾಗಾಗಿ ಈ ದಿನ ನೀವು ರಾಧಾ ಅಷ್ಟಮಿಯನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಭಗವಾನ್ ಶ್ರೀಕೃಷ್ಣ ಇಲ್ಲದ ರಾಧಾ ಮತ್ತು ರಾಧೆ ಇಲ್ಲದ ಶ್ರೀಕೃಷ್ಣ ಅಪೂರ್ಣ ಅಂತಲೇ ಹೇಳ್ಬೋದು. ಶಾಸ್ತ್ರಗಳ ಪ್ರಕಾರ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ರಾಧಾ ಅಷ್ಟಮಿಯ ಉಪವಾಸವನ್ನು ಆಚರಿಸಿದರೆ ಉಪವಾಸದ ಫಲ ಕೂಡ ನೀಡುತ್ತೆ. ಇನ್ನು ರಾಧಾ ಅಷ್ಟಮಿಯಂದು ಉಪವಾಸ ಮಾಡೋದ್ರಿಂದ ರಾಧಾ ರಾಣಿ ಶ್ರೀಕೃಷ್ಣನ ಆಶೀರ್ವಾದ ಕೂಡ ಸಿಗುತ್ತೆ. ಇನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ನಾವು ಪ್ರತಿ ವರ್ಷವೂ ಆಚರಣೆ ಮಾಡ್ತೀರಿ. ಅದೇ ರೀತಿಯಾಗಿ ರಾಧಾ ಅಷ್ಟಮಿ ಹಬ್ಬವನ್ನು ಸಹ ದೇಶಾದ್ಯಂತ ವಿಜೃಂಭಣೆಯಿಂದ ಕೂಡ ಆಚರಣೆ ಮಾಡ್ತಾರೆ. ಈ ದಿನವನ್ನು ರಾಧಾ ರಾಣಿಯ ಜನ್ಮ ದಿನವನ್ನಾಗಿ ಕೂಡ ಆಚರಣೆ ಮಾಡ್ತಾರೆ. ಈ ದಿನ ಶ್ರೀ ರಾಧಾ ರಾಣಿಯನ್ನು ವಿಧಿವತ್ತಾಗಿ ಪೂಜಿಸಲಾಗುತ್ತೆ. ಅಲ್ಲದೆ ಪ್ರಿಯ ವಸ್ತುಗಳನ್ನು ಸಮರ್ಪಿಸಲಾಗುತ್ತೆ ಕೂಡ. ಹೀಗೆ ಮಾಡೋದಕ್ಕರೂ ಶುಭ ಫಲವನ್ನು ಪಡೀತಾರೆ ಎಂಬ ನಂಬಿಕೆ ಕೂಡ ಇದೆ. ಇದಲ್ಲದೆ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಉಳಿಯುತ್ತೆ. ಇದಲ್ಲದೆ ರಾಧಾ ಅಷ್ಟಮಿ ಎಂದು ಕೃಷ್ಣ ಜನ್ಮಾಷ್ಟಮಿಯ ವ್ರತವು ಅಪೂರ್ಣವೆಂದು ಕೂಡ ಹೇಳಲಾಗುತ್ತೆ. ಇನ್ನು ರಾಧಾ ರಾಣಿಯ ಭಕ್ತರಿಗೆ ರಾಧಾ ಅಷ್ಟಮಿ ಅತ್ಯಂತ ಪ್ರಮುಖ ಹಬ್ಬ ಕೂಡ ಆಗಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಂತರ 14 ಅಥವಾ 15 ದಿನಗಳ ನಂತರ ಬರುವಂಥ ಈ ರಾಧಾ ಅಷ್ಟಮಿಯನ್ನು ಆಚರಿಸಲಾಗುತ್ತೆ. ಹಿಂದೂ ವೈದ್ಯಕೀಯ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ ನಮಗೆ ಮಂಗಳವಾರ ಅಂದರೆ ಸೆಪ್ಟೆಂಬರ್ 10ನೇ ತಾರೀಕು ರಾತ್ರಿ 11:11 ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ನಮಗೆ ಸೆಪ್ಟೆಂಬರ್ 11ನೇ ತಾರೀಕು ಬುಧವಾರ ರಾತ್ರಿ 11:46 ಕೊನೆಗೊಳ್ಳುತ್ತೆ. ಆದರೆ ನಾವು ಉದಯ ತಿಥಿಯನ್ನು ತಗೊಳ್ಳೋದಾದರೆ ನಾವು ರಾಧಾ ಅಷ್ಟಮಿಯನ್ನು ಪವಿತ್ರ ಹಬ್ಬವನ್ನು ಸೆಪ್ಟೆಂಬರ್ 11ನೇ ತಾರೀಕು ನಾವು ಆಚರಣೆ ಮಾಡಬೇಕಾಗತ್ತೆ. ಅಂದರೆ ನಾಳೆ ದಿನ ನಾವು ಅಷ್ಟಮಿ ಇರುತ್ತೆ, ಹಾಗಾಗಿ ನಾಳೆ ನಾವು ಅಷ್ಟಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ರಾಧಾ ಅಷ್ಟಮಿಯಂದು ಉಪವಾಸ ಮಾಡೋದ್ರಿಂದ ರಾಧಾ ರಾಣಿ ಶ್ರೀಕೃಷ್ಣನ ಆಶೀರ್ವಾದವೂ ಕೂಡ ಸಿಗುತ್ತೆ. ಈ ದಿನದಂದು ರಾಧಾ ರಾಣಿಯನ್ನು ಮನಪೂರ್ವಕವಾಗಿ ಪೂಜಿಸೋದ್ರಿಂದ ವೈವಾಹಿಕ ಜೀವನದಲ್ಲಿ ಸಂತೋಷ ಸಿಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಇದಲ್ಲದೆ ವ್ಯಕ್ತಿಯು ಸಂಪತ್ತು, ಸಮೃದ್ಧಿ, ದೀರ್ಘಾಯುಷು ಮತ್ತು ಅದೃಷ್ಟದ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ನಾಳೆ ರಾಧಾ ಅಷ್ಟಮಿ ಇರೋದ್ರಿಂದ ಆದಷ್ಟು ಎಲ್ಲರೂ ಉಪವಾಸವಿದ್ದು ಪೂಜೆ ಮಾಡ್ಕೊಳ್ಳೋದ್ರಿಂದ ಶ್ರೀಕೃಷ್ಣನ ಆಶೀರ್ವಾದದ ಜೊತೆ ರಾಧೆಯ ಆಶೀರ್ವಾದ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ದಿನ ಎಲ್ಲರೂ ಉಪವಾಸವಿದ್ದು ರಾಧೆಗೆ ಇಷ್ಟವಾಗುವಂಥ ಹಣ್ಣುಗಳಾಗ್ಬೋದು, ಸಿಹಿ ತಿಂಡಿಗಳನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಯಾವ ರೀತಿಯಾಗಿ ಪೂಜೆ ಮಾಡಿಕೊಂಡ್ರೋ ಅದೇ ರೀತಿಯಾಗಿ ರಾಧಾ ಅಷ್ಟಮಿಯ ದಿನ ಕೂಡ ನಾವು ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ನಾಳೆ ಅಷ್ಟಮಿ ಇರೋದ್ರಿಂದ ವಾರಾಹಿ ದೇವಿಗೂ ಅಷ್ಟೇ ತುಂಬಾ ಪ್ರಿಯವಾದ ದಿನ ಅಂತಲೇ ಹೇಳ್ಬೋದು. ಇನ್ನು ವಾರಾಹಿ ದೇವಿಗೆ ಅಷ್ಟಮಿ ದಿನ ಆಗಲಿ ಅಥವಾ ಪಂಚಮಿ ದಿನ ಆಗಲಿ, ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ತುಂಬಾ ವಿಶೇಷ. ಹಾಗಾಗಿ ನಾಳೆ ಅಷ್ಟಮಿ ಇರೋದ್ರಿಂದ ರಾತ್ರಿ ವಾರಾಹಿ ದೇವಿಯನ್ನು ನೆನೆದು ನೀವು ರಾತ್ರಿ ಮಲಗುವ ಸಮಯದಲ್ಲಿ ಈ ಮಂತ್ರವನ್ನು ನೀವು 11 ಬಾರಿ ಹೇಳ್ಕೊಬೇಕಾಗತ್ತೆ. ಎಂಥದ್ದೇ ಕಷ್ಟ ಇದ್ರೂ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊತ ಈ ಮಂತ್ರವನ್ನು ಹೇಳೋದ್ರಿಂದ ಅಮ್ಮ ನಿಮಗೆ ಎಂತಹ ಕಠಿಣ ಪರಿಶ್ರಮ ಇದ್ದರೂ, ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ, ನನಗೆ ಒಂದೇ ಒಂದು ರೂಪಾಯಿ ಕೂಡ ನನ್ನ ಕೈಯಲ್ಲಿ ಇಲ್ಲ ಅನ್ನೋರಾಗಲಿ, ಅಥವಾ ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ ಅನ್ನೋರಾಗಲಿ, ಅಥವಾ ನನಗೆ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಅರ್ಧಂಬರ್ಧಂ ಆಗುತ್ತೆ ಅನ್ನೋರಾಗಲಿ, ಎಂತಹ ಕಷ್ಟ ಇದ್ದರೂ ಸ್ನೇಹಿತರೆ ಅಮ್ಮನ ಹತ್ರ ಹೇಳ್ಕೊಂಡು ಈ ಮಂತ್ರವನ್ನು ಹೇಳಿದ್ರೆ ಸಾಕು, ಕ್ಷಣ ಮಾತ್ರದಲ್ಲಿ ನಿಮ್ಮ ಕಷ್ಟಗಳೆಲ್ಲ ಕರಗುತ್ತೆ ಅಂತಲೇ ಹೇಳ್ಬೋದು. ಮನುಷ್ಯ ಅಂದಮೇಲೆ ಕಷ್ಟ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಕಷ್ಟಗಳನ್ನು ಪರಿಹರಿಸ್ಕೊಬೇಕಂದ್ರೆ ನಾವು ಈ ಥರ ಶಕ್ತಿಯುತವಾದ ದೇವತೆಗಳನ್ನು ಅಂದರೆ ವಾರಾಹಿ ಅಮ್ಮನನ್ನು ನೆನೆದು ನಾವು ರಾತ್ರಿ ಮಲಗೋ ಸಮಯದಲ್ಲಿ, ಯಾಕೆ ಅಂದರೆ ಅಷ್ಟಮಿ ದಿನಗಳಲ್ಲಿ ಆಗ್ಬೋದು, ಪಂಚಮಿ ದಿನಗಳಲ್ಲಿ ಆಗ್ಬೋದು, ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ ರಾತ್ರಿ ಸಮಯದಲ್ಲಿ. ಹಾಗಾಗಿ ರಾತ್ರಿ ಸಮಯದಲ್ಲಿ ನಾವು ಈ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ಪರಿಹಾರ ಆಗುತ್ತೆ. ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಪರವಾಗಿಲ್ಲ, ಕ್ಷಣ ಮಾತ್ರದಲ್ಲೇ ಅಮ್ಮ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಮಂತ್ರ ಯಾವುದು ಅನ್ನೋದಾದರೆ ತುಂಬಾ ಚಿಕ್ಕ ಮಂತ್ರ ಸ್ನೇಹಿತರೆ, ಯಾರು ಬೇಕಾದರೂ ಹೇಳ್ಕೊಬೋದು. ಎಲ್ಲಿ ಇದ್ದರೆ, ಯಾವ ಜಾಗದಲ್ಲಿ ಇದ್ದರೆ ಅದೇ ಜಾಗದಲ್ಲೂ ಕೂಡ ಹೇಳ್ಕೊಬೋದು. ತುಂಬಾ ಸಿಂಪಲ್ ಇದೆ. ನಿಮ್ಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಬೋದು. ಶ್ರೀಂ ಮಾತ್ರೇಯಿ, ಶ್ರೀಂ ಮಾತ್ರೇಯಿ, ಶ್ರೀಂ ಮಾತ್ರೇಯಿ, ಇಷ್ಟೇ ಸ್ನೇಹಿತರೆ. ನೀವು ಅಮ್ಮನನ್ನು ನೆನೆಸಬೇಕು. ಮೊದಲು ನೀವು ಅಮ್ಮನನ್ನು ನೆನೆದು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ನಾನು 11 ಸಾರಿ ಅಂತ ತಿಳಿಸಿದ್ದೀನಿ. ನಿಮ್ಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿನೂ ಹೇಳ್ಕೊಬೋದು. ತುಂಬಾ ಸಿಂಪಲ್ ಇದೆ. ನಿಮ್ಮ ಕಷ್ಟಗಳು ನೋಡಿ ನೀವು ಈ ಮಂತ್ರನ ಹೇಳ್ತಾ ಇದ್ದಂಗೆ ನಿಮಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಹೇಳ್ಕೊಳ್ಳಿ. ಇದೇನು ತುಂಬಾ ಚಿಕ್ಕದಿದೆ ಮಂತ್ರ ಸ್ನೇಹಿತರೆ. ಹಾಗಾಗಿ ಪ್ರತಿದಿನವೂ ರಾತ್ರಿ ಮಲಗೋ ಸಮಯದಲ್ಲಿ ನೀವು ಹೇಳ್ಕೊಂಡ್ರೆ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಅತಿ ಶೀಘ್ರವಾಗಿ ಪರಿಹಾರ ಮಾಡ್ತಾಳೆ ಅಂತಲೇ ಹೇಳ್ಬೋದು.
ನಾವು ಇಷ್ಟೇ ದಿನ ಹೇಳಿ ಅಂತ ಹೇಳಿರ್ತೀರಿ, ಅಷ್ಟು ದಿನ ಹೇಳಿ ನೀವು ಅಯ್ಯೋ ಕೆಲಸ ಆಗಲಿಲ್ಲ ಅನ್ನೋದು ಬೇಡ. ಅದಕ್ಕೋಸ್ಕರ ಪ್ರತಿದಿನವೂ ಹೇಳ್ಕೊಳ್ಳಿ. ನಿಮ್ಮ ಕಷ್ಟಗಳು ಮಂಜಿನಂತೆ, ನಿಮ್ಮ ಎಷ್ಟೇ ಬೆಟ್ಟದಂಥ ಕಷ್ಟಗಳು ಕೂಡ ಮಂಜಿನ ರೀತಿಯಾಗಿ ಕರಗೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಹೇಳ್ಕೊಳ್ಳಿ, ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ಎಲ್ಲರ ಮೇಲೆ ಅಮ್ಮನ ಆಶೀರ್ವಾದ ಇರಲಿ. ಭಕ್ತಿ ಶ್ರದ್ಧೆ ಮುಖ್ಯ ಸ್ನೇಹಿತರೆ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಹೌದು ಅಮ್ಮನನ್ನು ನಂಬಿದ್ದೀನಿ, ಈ ಕೆಲಸ ಆಗುತ್ತೆ ಅನ್ನೋ ಒಂದು ನಿಮಗೆ ದೃಢವಾದ ನಂಬಿಕೆಯಿಂದ ಈ ಮಂತ್ರವನ್ನು ಹೇಳ್ಕೊಳ್ಳಿ, ಖಂಡಿತ ನಿಮಗೆ ಆ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.